ಮನುಷ್ಯಂಗೆ ಬ್ಯಾಡ್ ಟೈಮ್ ಶುರುವಾಗಿ ತಲೆ ಕೆರ್ಕೊಂಡ್ರು, ಗಾಯ ಆಗಿ, ಗಾಯ ಕ್ಯಾನ್ಸರ್ ಆಗಿ ಕಡೆಗೊಂದಿನ ತಲೆನೇ ತೆಗಿಬೇಕು ಅಂತಾರೆ ಡಾಕ್ಟ್ರು. ಅಂಥದ್ರಲ್ಲಿ ನಾನು ಈ ದಿಲ್, ಈ ಹೃದಯ, ಈ ಹಾರ್ಟು ಅಂತಾರಲ್ಲ, ಅದಕ್ಕೆ ಕೈ ಹಾಕೊಂಡು ಪರ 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 ಅಂತ ಕೆರ್ಕೊಂಡ್ಬಿಟ್ಟಿದೀನಿ ಕಣ್ರಿ. ನಿನ್ ತಾಯ್ನಾಕೆಯ ಪರ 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 ಅಂತ ಹಾಲ್ಟಿ ಹಾಕ್ಲಾ ಕೆರ್ಕೊಳಕ್ ಹೋದೆ ನೀನು, ನಿನ್ ತಿಗಾ ಕೆರ್ಕೋಬೇಕಾಗಿತ್ತು, ಕುರ ಎಲ್ಲ ಆಚೆ ಬಂದ್ಬಿಡುದು. ನಿನ್ ತಾಯ್ನಾಕೆಯ ಗಾಂಡು ಬೋಳಿ ಮಗನೇ. ಓಯ್, ಯಾವನೋ ಅವನು ನಮ್ಮ ಗಣೇಶಿಗೆ ಗಾಂಡು ಅಂತ ಇರೋದು? ನಾನು ಪೊಲೀಸ್ ಅಂತ ಯಾಕಿರೋದಿಲ್ಲಿ? ನನ್ನೇನ್ ಚೂತ್ಯ ಅನ್ಕೊಂಡ್ಬಿಟ್ಟಿದ್ಯಾ? No no no. ಅಯ್ಯೋ, ಇವನಮ್ಮ ಇವನು ಯಾವನೋ ಬಂದ್ಬಿಟ್ನಲ್ಲೋ ಇಲ್ಲಿ. ಅಲ್ವಲೇ, ಗಾಂಡು ಅನ್ನೋ ಪದಕ್ಕೆ ಅರ್ಥ ನನಗಿಂತ ನಿನಗ್ ಚೆನ್ನಾಗ್ ಗೊತ್ತಾ? ನಮ್ಮ ಮನೆಯಲ್ಲಿ ಮೂರ್ ಮೂರು ಗಾಂಡುಗಳಿವೆ. ಓಯ್, ಆ ಬಚ್ಚ ಜೊತೆ ಏನೋ ನಿಂದು ಡೀಲಿಂಗು? ತಿಕ್ಕದಲ್ಲಿ ದಮ್ಮಿದ್ದರೆ ಸ್ಟ್ರೈಟ್ ಆಗಿ ನನ್ ಜೊತೆ ಡೀಲ್ ಮಾಡೋ ನಿನ್ನ ಅಕ್ಕನ್. ಏಯ್ ಏಯ್ ಏಯ್, ಬೇಡ ನೋಡು, ಮತ್ತೆ ಮತ್ತೆ ನನ್ನನ್ನು ಮಾತ್ರ ಗಾಂಡು ಅನ್ಬೇಡ ನೀನು. ನೀನು ಗಾಂಡು, ನಿಮ್ಮ ಅಪ್ಪ ಗಾಂಡು, ನಿಮ್ಮ ತಾತ ಗಾಂಡು, ಅಲ್ಲದೇನೋ ಪರ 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 ಅಂತ ಕೆರ್ಕೊಂಡೆ ಅನ್ನಲ್ಲ, ಅವನ ಅಕ್ಕನ ಅವನ್ ಗಾಂಡು. ಓಕೆ ಓಕೆ ಗಾಂಧಿ, ಯಾಕಪ್ಪ ಇಂಥ ವೀರರ ದೇಶದಲ್ಲಿ ಇಂಥ ಗಾಂಡುಗಳನ್ನ ಹುಟ್ಟಿಸ್ದೆ? ಇಂಥ ಗಾಂಡುಗಳಿಗೆ ಗಾಂಡು ಮಕ್ಕಳನ್ನ ಯಾಕಪ್ಪ ಹುಟ್ಟಿಸ್ದೆ? ಏಯ್ ನೋಡು, ನನ್ನನ್ನ ನೀನು ಗಾಂಡು ಅನ್ಬೇಡ, ಬೇಕಂದ್ರೆ ನನ್ನ ಮೂರು ಮಕ್ಕಳಿದಾರಲ್ಲ ಅವ್ರನ್ನ ಗಾಂಡು ಅನ್ಕೋ. ನಿಜ ಹೇಳ್ಬೇಕು ಅಂದ್ರೆ ಫಸ್ಟ್ ನೈಟ್ ಅಲ್ಲಿ ಆ ಕರಿತುಲ್ ಪಾರ್ವತಿನ ಕೈಬೇಕಾದ್ರೆ ನನಗೆ ಗೊತ್ತಾಗೋಯ್ತು, ನನಗೆ ಹುಟ್ಟೋ ಮಕ್ಕಳೆಲ್ಲ ಗಾಂಡುಗಳೇ ಹುಟ್ಟೋವು ಅಂತ. ನೋಡಪ್ಪ ನೋಡಪ್ಪ sai kumar, ನೀನು ನನ್ನ ಮಗ ಇದ್ದಂಗಿದ್ಯಾ ಅಂತ ನಾನು ಹೇಳ್ತಾ ಇದ್ದೀನಿ. ಫಸ್ಟ್ ನೈಟ್ ಅಲ್ಲಿ ಪಾರ್ವತಿ ತುಲ್ ಹುಡುಕ್ತಾ ಇದ್ದೆ, ಲೈಟ್ ಬೇರೆ ಆಫ್ ಆಗೋಗಿತ್ತು. ಪಾರ್ವತಿ ತುಲ್ ಸಿಗ್ಲಿಲ್ಲ, ಎರಡು ದಿಂಬಕ್ ತೋರಿಸ್ತಾ ಇದ್ದೆ ಗೊತ್ತಿಲ್ದೆ. ಆಮೇಲೆ ಅವಳೇ ನನ್ನ ತುಣ್ಣೆ ಹಿಡ್ಕೊಂಡು ಎಳ್ಕೊಂಡು ಹಾಕೊಂಡ್ಲು. ಅವಳ ಕರಿ ತುಲ್ಲು ಸಿಗಲಿಲ್ಲ ಅಂತ ಊರಲ್ಲಿರೋರ್ ತುಲ್ಲಿಗೆಲ್ಲ ತೋರ್ಸಕ್ ಹೋದ್ಯಾ ಷಂಡ? ನಾನಲ್ಲಪ್ಪ ಷಂಡ, ಬೇಕಾದ್ರೆ ನನ್ನ ಮೊದಲನೇ ಮಗ shivarajkumar ಇದ್ದಾನೆ ನೋಡು, ಅವನನ್ನು ಷಂಡ ಅಂತ ನಾನು ಒಪ್ಕೋತೀನಿ. ಏಯ್, ಯಾರ ಯಾರ ಷಂಡ? ನಮ್ಮಪ್ಪನ ಷಂಡ ಅಂತಿದ್ದೇನಾ? ಏಯ್, ಅವ್ನು ಗಂಚು ಕಣ, ನಿಂಗೆ ಗೊತ್ತಿಲ್ವೇನಾ? ಗೊತ್ತಿಲ್ವಾ ನಿಂಗೆ? ಬರ್ತೀನಿ ಹೋಗಿ ಕೇಳ್ಬೇಕಂದ್ರೆ, ಬರ್ತೀನಿ ಅವನೇ ಕೇಳಿದ್ದು. ಲೀಲಾವತಿನ ಕೇಳು, ಲೀಲಾವತಿನ ಅವನೇ ಕೇಳಿದ್ದು. ಜಯಂತಿನ ಕೇಳು, ಜಯಂತಿನ ಅವನೇ ಕೇಳಿದ್ದು. ನಮ್ಮ ಅಮ್ಮನ ಬಿಟ್ಟು ಅವನೇ ಎಲ್ಲರನ್ನೂ ಕೇಳಿದ್ದು. ನಮ್ಮಮ್ಮನ ಕರೀತುಲ್ಲು ಸಿಗ್ಲಿಲ್ಲ ನೋಡ, ಅದಕ್ಕೆ. ಯಾರು ಷಂಡ? ನಮ್ಮಪ್ಪ ಷಂಡ ಅಲ್ಲ, ಗಂಡ್ಸು. ಏಯ್ ಏಯ್ ಏಯ್, ಅಲ್ವೋ, ನಿಮ್ಮಮ್ಮನ ಕರೀತುಲ್ ನಾನು ಕೈದೆ ಹೋಗಿದ್ದಿದ್ರೆ ನೀವು ಹೆಂಗ್ರೋ ಹುಡ್ತಾ ಇದ್ರಿಯಾ? ಓಹೋ ಹೋ, ಗೊತ್ತಾಯ್ತು ಗೊತ್ತಾಯ್ತು, ಯಾವುದೋ ಕಾಡ್ ಪಾಪ ಬಂದು ತೋರ್ಸಿರ್ಬೇಕು ಅವಳು ಕರಿತುಲ್ಲೊಳಗೆ, ಅದಕ್ಕೆ ಮೂರ್ ಕಾಡ್ ಪಾಪನಂತ ಮಕ್ಕಳು ಹುಟ್ಕೊಂಡ್ಬಿಟ್ಟಿವೆ. ಸ್ಟಾಪ್ it shivarajkumar, ನೀನು ಇವಾಗ ತಿಕಾ ಮುಚ್ಕೊಂಡು ಒಳಗೆ ಹೋಗದೆ ಹೋದ್ರೆ ನಿನ್ನ ತುಣ್ಣೆ ಕಟ್ ಮಾಡಿ ನಾಯಿಗೆ ಫಿಟ್ ಮಾಡ್ಬಿಡ್ತೀನಿ. ಏಯ್ ಏಯ್ sai kumar, ಯಾಕ ಯಾಕ ನನ್ನ ಕರಿ ತುಣ್ಣೆ ಮೇಲೆ ಯಾಕ ಕಣ್ಣು ನಿಂಗೆ? ಏಯ್, ನಮ್ಮಪ್ಪನ ಕಿತ್ಕೊಂಡೋಗಲ್ಲ, ಅವ್ನು ವರ್ಲ್ಡ್, ನಂದಿನ್ನು ಯಂಗ್, ಅವ್ನು ಓಲ್ಡ್ ಆದ್ರೂ ನಾಲ್ಕೈದು ಜನ ಕೈದಿದೆ, ಅದನ್ನ ತಗೊಂಡೋಗು, ಯೂಸ್ ಆಗುತ್ತೆ, ನಾಯಿಗೆ ಫಿಟ್ ಮಾಡು, ನಾಯಿನೂ ಕೈಕೊಳ್ಳಿ. ಬಂದ್ಬಿಟ್ಟ ನನ್ನ ತುಣ್ಣೆ ನೋಡಕ್ಕೆ.
ಓಯ್ shivarajkumar, ನಿನ್ನ ಮಖ ನೋಡಿದರೆ ನನಗೆ ಹಂದಿ ಮರಿ ತಿಕದ ನೆನಪಾಗತ್ತೆ. ಹೋಗಲಿ, ನನಗೆ ನಿನ್ನ ಜೊತೆ ಫೈಟ್ ಬೇಡ. ಆಮೇಲೆ ನಾನು ರೈಸ್ ಆಗಿ ನಿನ್ನ ತುಣ್ಣೆಗೆ ಶೂಟ್ ಮಾಡಿ ಅದು ಎರಡು ಭಾಗ ಆಗಿ, ಬೇಡ ಬೇಡ. ಹಾ, ಆಮೇಲೆ ನೀನು ನಿನ್ನ ತಂದೆಯ ತುಣ್ಣೆ ಬಗ್ಗೆ ಮಾತಾಡ್ತಿದ್ಯಲ್ಲ, ಅದು ಕೊಳತು ಹೋಗಿರೋ ತುಣ್ಣೆ.
ಏಯ್, ಯಾರ್ರೀ ಅದು ನಿಮ್ ತುಣ್ಣೆ ಬಗ್ಗೆ ಮಾತಾಡ್ತಿರೋದು? ಅಷ್ಟೊತ್ತಿ ಬೈತಾ ಇದ್ರು ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಒಂದ್ಸತಿ ತೆಗೆದು ತೋರಿಸ್ಬಿಡಿ.
ಆಹಾ, ಬಂದ್ಬಿಟ್ಲು ದಪ್ತಿಕತ್ ಪಾರ್ವತಿ. ಲೇ, ಮೊದ್ಲು ನಿನ್ನ ಬ್ಲೌಸ್ ಸರಿ ಮಾಡ್ಕೊಳ್ಳೆ. ನಿನ್ನ ಕಿತ್ತೋಗಿರೋ ಬ್ರಾ ಕಾಣಿಸ್ತಾ ಇದೆ. ನಿನ್ನ 40-60 ಸಾಮಾನಿಗೆ ಬ್ರಾ ಹೊಲಿತಾನಲ್ಲ ಅವನೇ ಪುಣ್ಯಾತ್ಮ. ನಿನ್ನ 90/100 ತಿಕ್ಕಕ್ಕೆ ಪ್ಯಾಂಟೀಸ್ ಹೊಲಿತಾನಲ್ಲ ಅವನಂತೂ ಪಾಪಾತ್ಮ ಪಾಪ. ಏನತ್ತೆ ಪಾರು? ಆ ಅಲ್ ಕಣೆ ಪಾರು, ನಮ್ಮ ಮನೆಗೆ ಬಂದವ್ರಿಗೆಲ್ಲ ತೋರಿಸ್ತಾ ಕೂತ್ಕೊಳ್ಳೋದಿಕ್ಕೆ ನನ್ನ ತುಣ್ಣೆ ಏನ್ ಶೋಪೀಸೇನೆ? ಆ ಏಯ್ ಏಯ್, ಏನ ಇವಾಗ, ಏನ ಇವಾಗ? ಆ ಮುಗಿಸ್ತಾ ಇಲ್ವಾ? ಏಯ್ sai kumar, ಮುಗಿಸ್ತಾ ಇಲ್ವಾ ಈ dialogue ಗಳನ್ನ? ಆ ಓಯ್, ನಿಮ್ಮಂಥ ಗಾಂಡುಗಳ ಮನೆಯಲ್ಲಿ ಇರೋದಕ್ಕೆ ನನಗೂ ಇಷ್ಟ ಇಲ್ಲ. ನಾನು ಹೊರಟು ಹೋಗ್ತೀನಿ. ಬಾಯ್ ಬಾಯ್.